ಹಾಯ್, ನಮಸ್ತೆ ಮಾತೆರ್ಲ ಎಂಚಲ್ಲರ್? ಮಾತೆರ್ಲ ಸೌಖ್ಯ ಪಂದ್ ಎನ್ಯೊಂದು ಇನ್ನಿತ ವಿಡಿಯೋನು ಶುರು ಮಲ್ಪುಗ. ಇಂತ ವಿಡಿಯೋಡು ಬೇಡನ್ ಪನ್ಪುನ ಒಂಜಿ ದೈವದ ಬಗ್ಗೆ ತೆರಿಯೊನ್ಗ. ಬೇಡನ್ ದೈವ ಕರ್ಕಟಕ ತಿಂಗೊಳ್ಳು ಪಂಡ ಆಟಿ ತಿಂಗೊಳ್ಳು ಕೇರಳದಂಚಿ ಇಲ್ಲಿಲ್ಲ ಬತ್ತದ ಜನಕುಲ್ನ ಕಷ್ಟ ಪರಿಹಾರ ಮಲ್ಪುಣು ಪನ್ಪುನವು ನಂಬಿಕೆ. ಈ ಬೇಡನ್ ದೈವನು ಮಲವೇರು ಪನ್ಪಿ ಒಂಜಿ ಜನಾಂಗದಕಲು ಕಟ್ಟದು ಇಲ್ಲಿಲ್ಲ ಬರ್ಪುನಂಚಿನ ಪದ್ಧತಿ ಉಂಡು. ಮಲಯಾಳಡು ವೇದನ್ ಪಂದ್ ಲೇಪುವೆರು, ಅವೆ ತುಳುಟು ಬೇಡನ್ ಪಂದ್ ಲೆಪ್ಪುವೆರು. ಅಂಚಾನ ಬಳೆ ಈ ಬೇಡನ್ ಪನ್ಪುನ ದೈವದ ಇತಿಹಾಸದಾದ ಪಂದ್ ತೆರಿಯೋನ್ಗ. ಬೇಡನ್ ದೈವಗ ಸಂಬಂಧಪಟ್ಟಿನಂಚಿನ ಚರಿತ್ರೆ. ಅರ್ಜುನೆ ವನವಾಸದ ಪೊರ್ತುಡು ಪಾಶುಪತ್ರಸ್ತ್ರನು ಪಡೆಯರೆಗೋಸ್ಕರ ಶಿವಗ ಪೂಜೆ ಮಲ್ಪೆರೆ ಶುರು ಮಲ್ಪೆ. ಶಿವೆ ಪಾರ್ವತಿ ನಕಲು ಭಕ್ತನ ಭಕ್ತಿನ ಪರೀಕ್ಷೆ ಮಲ್ಪೆರೆ ಕಿರಾತನ ವೇಷೋಡು ಕಾಡುಗ ಬರ್ಪೆರೆ. ಕಿರಾತ ಪಂಡ ಬೇಟೆಗಾರ. ಅರ್ಜುನೆ ತಪಸ್ಸೆಡು ಇಪ್ಪುನಾಗ ಕಾಡು ಪಂಚಿ ಬರ್ಪುಣು. ಆಯನ ಮನಸ್ಸು ಚಂಚಲ ಆದ್ ಅವೆನ್ ತೂದು ಐಕ್ ಬಾಣ ಬುಡ್ಪೆ. ಅವೇ ಪೊರ್ತುಗು ಶಿವೆಲ ಆ ಪಂಜಿದ ತರೆಕ್ ಬಾಣ ಬುಡ್ಪೆ. ಪಂಜಿ ಸೈಪುಂಡು. ಪಂಜಿ ಏರ್ನ ಪಾಲಿಗೆ ಸೇರ್ನ ಪನ್ಪಿ ವಿಷಯಡು ಅರ್ಜುನಗ್ಲ ಕಿರಾತಗಲ ಚರ್ಚೆ ಆಪುಂಡು. ಕಡೇಕ್ ಲಡಾಯಿ ಆಪುಂಡು. ಕಿರಾತನ ಬಾಣ ತಾಗದು ಅರ್ಜುನೆ ಮತಿ ತಪ್ಪಿ. ಪಿರ ಮತಿ ಬನ್ನಗ ಅರ್ಜುನೆ ಕಿರಾತಗ ಬಾಣ ಬುಡ್ಪೆ. ಅಂಡ ಕಿರಾತನ ಸೋಲ್ಪಾಯರೆ ಆಪುಜಿ. ಕಿರಾತನ ಸೋಲ್ಪಾಯರೆ ಶಕ್ತಿ ಪಡೆಯರೆ ಶಿವಲಿಂಗ ಮಲ್ತದ ಪುಷ್ಪ ಅರ್ಚನೆ ಮಲ್ಪೆ. ಶಿವಲಿಂಗದ ಮಿತ್ತು ಪಾಡ್ನ ಪೂ ಮಾತ ಕಿರಾತನ ತರೆ ಮಿತ್ತು ಬೂರುಳು. ಅಪಗ ಶ್ರೀ ಪರಮೇಶ್ವರೇ ಏನನ್ನು ಪರೀಕ್ಷೆ ಮಲ್ಪೆರೆ ಕಿರಾತನ ರೂಪೊಡು ಬತ್ತದಿರಂದು ತೆರೆದು ಅರ್ಜುನೆ ಉಮಾಮಹೇಶ್ವರನ ಪಾದಗು ಅಡ್ಡ ಬೋರ್ವಿ. ಅರ್ಜುನನ ಭಕ್ತಿಗೆ ಮೆಚ್ಚಿದ ಅರ್ಧನಾರೀಶ್ವರಿ ಪಾರ್ಥಗ್ ಪಾಶುಪತ್ರಸ್ತ್ರ ಕೊರ್ದು ಕೈಲಾಸಗ ಪಿರಾ ಪೋಪೇರು. ಮಹಾದೇವನ ಈ ರೂಪನೆ ಆಡಿ ತಿಂಗೊಳ್ಡು ಇಲ್ಲಿಲ್ಲ ಬತ್ತದ ಜನಕುಲ್ನ ಕಷ್ಟ ನಿವಾರಣೆ ಮಲ್ಪುಣು ಪನ್ಪಿನವು ನಂಬಿಕೆ. ಈ ಬೇಡನ್ ದೈವ ದೇವಸ್ಥಾನ ದೇವಸ್ಥಾನಡು ಕಟ್ಟದ ನಲಿಪುನ ಬದಲು ಪ್ರತಿ ಇಲ್ಲಡೆ ಬತ್ತದ ನಲಿಪುಣು. ಚೆಂಡೆ ವಾದ್ಯದಕಲು ಪನ್ಪಿನ ಬೋಂಟೆದ ಪದಕ್ ಈ ದೈವ ನಲಿಪುಣು. ಈ ದೈವ ಇಲ್ಲಡೆ ಬತ್ತಂಡ ಐಶ್ವರ್ಯ ಬೊಕ್ಕ ಸಂಪತ್ತದ ಅಧಿದೇವತೆಯಾಯಿನ ಲಕ್ಷ್ಮೀ ದೇವಿ ನೆಲೆ ಆಪಲು ಪನ್ಪಿನವು ಸಾಮಾನ್ಯ ನಂಬಿಕೆ. ಬೇಡನ್ ದೈವ ಇಲ್ಲಡೆ ಬನ್ನಗ ದೀಪ ಪೊತ್ತಾದ್ ದೀವೋಡು. ಅವೆಡ್ದು ಬೊಕ್ಕ ಚೆಂಡೆ ಬೊಟ್ಟುನಾರು ಇಲ್ಲದಕಲ್ನ ಒಪ್ಪಿಗೆ ದಿತೊಂದು ಸಂಧಿ ಪನೊಂದು ಬೊಟ್ಟಿಯರೆ ಶುರು ಮಲ್ಪುನಾಗ ಬೇಡನ್ ದೈವ ಇಲ್ಲದ ಎದುರು ದುಂಬು ಪಿರವು ಪೋವೊಂದು ನಲಿಪುಂಡು. ನಲ್ತದು ಆಯ್ ಬೊಕ್ಕ ಭಸ್ಮದ ಕುರ್ದಿ ಮಲ್ತದು ಒಂಜಿ ಬತ್ತಿ ಪೊತ್ತಾವೊಂದು ಇಲ್ಲದ ಯಜಮಾಂತಿ ಪಿದೈ ಜಾಲಗ್ ಪತೊಂದು ಬತ್ತದು ತೆನ್ಕಾಯಿಗ್ ಚೇತದು ಬುಡ್ಪೇರು. ಇಲ್ಲು ಬೊಕ್ಕ ಸುತ್ತು ಪರಿಸರ ಶುದ್ಧ ಆದ ದುಷ್ಟಶಕ್ತಿ ದೂರ ಆಪುಣು ಪನ್ಪಿನ ನಂಬಿಕೆ. ದೈವ ಕಟ್ಟದು ಇಲ್ಲಡೆ ಬತ್ತದು ಪೋನಗ ಪನವು, ಅರಿ, ಮರಿಯಲಗ ದಿತ್ತಿನಂಚಿನ ಕಾಯಿ, ಕಜಿಪು, ಧಾನ್ಯ, ಉಪ್ಪು ಇಂಚಿತ್ತಿ ವಸ್ತುಲೆನ್ ದಾನ ಕೊರ್ಪುನ ಕ್ರಮಲ ಉಂಡು.
ಈ ದೈವನ್ ಎಲ್ಯ ಜೋಕುಲು ಕಟ್ವೆರು. ಕಿರಾತ ಪಂಡ ಬೇಟೆಗಾರನ ಲೆಕ್ಕ ಎಲ್ಯ ಪ್ರಾಯದ ಆಣಗ್ ವೇಷನ್ ಪಾಡ್ವೆರು. ಕೆಂಪು ಬಣ್ಣದ ಪಟ್ಟೆ ರೇಷ್ಮೆ ಕುಂಟು ತುತ್ತುದು ತರೆಕ್ ನಾಗನ ಚಿತ್ರದ ತರೆಪಟ್ಟಿ ಕಟ್ವೆರು. ಮೋನೆಗ್ ಕೆಂಪು ಮುಖವರ್ಣಿಕೆ ಪಾಡ್ದ್ ಕಿರಾತನ ರೂಪ ಮಲ್ಪೆರು. ಇಂದು ಬೇಡನ್ ದೈವಗ ಸಂಬಂಧಪಟ್ಟಿನಂಚಿನ ಚೂರು ಮಾಹಿತಿ. ಇಂಚಿನ ತುಳು ವಿಡಿಯೋಗೋಸ್ಕರ ಚಾನಲ್ ನ ಸಬ್ಸ್ಕ್ರೈಬ್ ಮಲ್ಪಲಿ. ನನಂಚಿ ವಿಡಿಯೋಡು ಭೇಟಿಯಾಕ. ಬಾಯ್.